ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಭಾಳ ಅಂದ್ರೆ ಭಾಳ ಸಿಂಪಲ್ ಐತ್ರಿ ಮತ್ತು ಅಷ್ಟ ಟೇಸ್ಟಿನೂ ಐತ್ರಿ. ಮನಿ ಒಳಗೆ ಅಡ್ಗೆ ಮಾಡ್ಬೇಕಾದ್ರೆ ಪಲ್ಯ ಸಾರು ಎಲ್ಲ ಮಾಡಕ್ಕೆ ಬೇಸರ ಆಗಿದ್ರೆ, ಇಲ್ಲಾಂದ್ರೆ ಮಾಡಿರುವಂಥ ಪಲ್ಯ ಮತ್ತು ಸಾಂಬಾರು ಖಾಲಿ ಆಗಿತ್ತಂದ್ರೆ ಐದ ಐದು ನಿಮಿಷದಾಗ ಫಟಾಫಟ್ ಅಂತ ಹಿಂಗೆ ಟೊಮ್ಯಾಟೊ ಚಟ್ನಿನ ಮಾಡ್ಕೋರಿ. ಇದನ್ನ ನೀವು ಟೊಮ್ಯಾಟೊ ಚಟ್ನಿ ಇಲ್ಲ ಅಂದ್ರೆ ಟೊಮ್ಯಾಟೊ ತೊಕ್ಕು ಏನು ಬೇಕಾದರೂ ಅನ್ಬೋದ್ರಿ. ಇದನ್ನ ನೀವು ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಎಲ್ಲಕ್ಕೂ ಬಳಸ್ಬೋದ್ರಿ. ಹಂಗಾದ್ರೆ ತಡ ಮಾಡ್ಲಾರ್ದ ಈ ಒಂದು ಟೊಮ್ಯಾಟೊ ಚಟ್ನಿನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ಮೊದ್ಲಿಗೆ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡೀವ್ರಿ ಮತ್ತು ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡೀವ್ರಿ. ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸಣ್ಣಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಒಂದು ಎಂಟು ಟೊಮ್ಯಾಟೊನ ಹಾಕೊಳತ್ತೀವ್ರಿ. ನಿಮ್ಗೆ ಈ ಚಟ್ನಿ ಸ್ವಲ್ಪ ಹುಳಿ ಹುಳಿ ಆಗಬೇಕು ಅನ್ನೋದಾದ್ರೆ ಜವಾರಿ ಟೊಮೆಟೊನ ತಗೋರಿ. ಅಕಸ್ಮಾತ್ ನಿಮ್ಗೆ ಹುಳಿ ಜಾಸ್ತಿ ಬೇಡ ಅನ್ನೋದಾದ್ರೆ ಹೈಬ್ರಿಡ್ ಟೊಮ್ಯಾಟೊನ ತಗೋರಿ. ಈಗ ಈ ಟೊಮ್ಯಾಟೊಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕೊಂಡು ಇದನ್ನ ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಉಪ್ಪು ಹಾಕಿ ಫ್ರೈ ಮಾಡೋದ್ರಿಂದ ಈ ಟೊಮ್ಯಾಟೊ ಎಲ್ಲನೂ ಭಾಳ ಜಲ್ದಿ ಸಾಫ್ಟ್ ಆಗ್ತಾವ್ರಿ ಮತ್ತು ಅಷ್ಟ ಬೇಗ ನಮ್ಮ ಚಟ್ನಿನೂ ರೆಡಿ ಆಗ್ತೈತ್ರಿ. ಹಿಂಗೆ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೊತ ಒಂದರಿಂದ ಎರಡು ನಿಮಿಷ ಇದನ್ನು ಫ್ರೈ ಮಾಡ್ಕೊಳತ್ತೀವ್ರಿ. ಆಗಲೇ ಹೇಳ್ದಂಗೆ ನಾವು ಟೊಮ್ಯಾಟೊ ಚಟ್ನಿ ಮಾಡ್ಕೊಳಕ ಈ ಟೊಮ್ಯಾಟೊ ಎಲ್ಲನೂ ಸಾಫ್ಟ್ ಆಗ್ಬೇಕ್ರಿ. ಹಾಗಾಗಿ ಈಗ ಇದಕ್ಕೆ ಮ್ಯಾಲೊಂದು ಪ್ಲೇಟ್ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಳತ್ತೀವ್ರಿ. ಟೊಮ್ಯಾಟೊ ಏನಾರ ಸ್ವಲ್ಪ ಗಟ್ಟಿ ಇತ್ತು, ಹಸಿ ಇತ್ತು ಅಂದ್ರೆ ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೊಂಡ್ರು ನಡಿತೈತ್ರಿ. ಆದ್ರೆ ಆದಷ್ಟು ಸ್ವಲ್ಪ ಜಾಸ್ತಿ ಹಣ್ಣಾಗಿರುವಂಥ ಟೊಮ್ಯಾಟೊನ ಬಳಸ್ರಿ. ಆಗ ನೀವು ಮಾಡುವಂಥ ಟೊಮ್ಯಾಟೊ ಚಟ್ನಿ ಕಲರ್ಫುಲ್ ಆಗು ಇರುತ್ತೆ ರೀ ಮತ್ತು ಟೇಸ್ಟ್ನು ಬರುತ್ತೆ ರೀ. ಈಗ ನೀವಿಲ್ಲಿ ನೋಡ್ಬೋದ್ರಿ ಟೊಮ್ಯಾಟೊ ಎಲ್ಲನೂ ಎಷ್ಟು ಚಲೋ ತಂಗೆ ಸಾಫ್ಟ್ ಆಗೈತಿ ಅಂತ. ಈ ಟೊಮ್ಯಾಟೊ ಎಲ್ಲನೂ ಸಾಫ್ಟಾಗಿ ರಸ ಬಿಟ್ಕೊಂಡೈತಲ್ರಿ, ಹಿಂಗಾಗಿ ಇದು ತಳನೂ ಹಿಡಿಯಂಗಿಲ್ರಿ. ಈಗ ಇದನ್ನು ಒಂದರಿಂದ ಎರಡು ನಿಮಿಷ ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನಾವೀಗ ಬಾಯಿಗೆ ರುಚಿ ಕೊಡಾಕ ಒಂದು ಎರಡು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಸಿಪ್ಪಿ ತಕ್ಕೊಂಡು ಸ್ವಲ್ಪ ಹಿಂಗೆ ಜಜ್ಜಿ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಸಣ್ಣ ಕಪ್ ಆಗೋಷ್ಟು ಕೊತ್ತಂಬರಿ ಹಾಕೊಂಡಿವ್ರಿ. ಮತ್ತು ಅದ್ರ ಜೋಡಿಗಿನ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆನೂ ಹಾಕೊಂಡಿವ್ರಿ. ಈಗ ಈ ಕೊತ್ತಂಬರಿ ಎಲ್ಲನೂ ಸ್ವಲ್ಪ ಇದ್ರೊಳಗೆ ಬಾಡಿಸ್ಕೊಳತ್ತೀವ್ರಿ. ಅಷ್ಟು ಒಂದರಿಂದ ಎರಡು ನಿಮಿಷ ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೊಂತ ಬೇಯಿಸ್ಕೊಂಡ್ರೆ ಸಾಕ್ರಿ. ಆಗಲೇ ನಾವು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡಿವ್ರಿ. ಮತ್ತು ಒಂದು ಎರಡು ನಿಮಿಷ ಬೇಯಿಸೋದ್ರಿಂದ ಈ ಚಟ್ನಿ ಮಾಡೋಕೆ ನಮ್ಗೆ ಟೊಮೆಟೊ ಎಷ್ಟು ಸಾಫ್ಟ್ ಆಗಬೇಕೋ ಅಷ್ಟು ಸಾಫ್ಟಾಗಿ ಈ ಟೊಮೆಟೊ ಎಲ್ಲನೂ ರೆಡಿ ಆಗತ್ತೆ ರೀ. ಈಗ ಇದಕ್ಕೆ ಒಂದು ಎರಡು ಚಿಟಿಕೆ ಆಗೋಷ್ಟು ಅರ್ಶಿನ ಪುಡಿ, ಸ್ವಲ್ಪ ಹುಣಸೆಹಣ್ಣು ಮತ್ತು ಒಂದು ತುಂಡಾಗೋಷ್ಟು ಬೆಲ್ಲ ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಖಾರಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿನ ಹಾಕೊಂಡಿವ್ರಿ. ನೀವು ಬೇಕಾದ್ರೆ ಒಣ ಮೆಣಸಿನ್ಕಾಯಿ ಆದರೂ ಹಾಕೋಬಹುದ್ರಿ, ಅಂದ್ರೆ ಹಿಂಗೆ ಅಚ್ಚ ಖಾರದ ಪುಡಿ ಹಾಕೊಂಡ್ರು ನಡಿತೈತ್ರಿ.
ಮತ್ತು ನಿಮ್ಗೆ ಈ ಚಟ್ನಿ ಖಾರ ಎಷ್ಟು ಬೇಕು ಅನ್ನೋದನ್ನ ನೋಡ್ಕೊಂಡು ಅಚ್ಚ ಖಾರದ ಪುಡಿನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಇದಕ್ಕೆ ಅರ್ಶಿನ ಪುಡಿ, ಖಾರ, ಬೆಲ್ಲ ಮತ್ತು ಹುಣಸೆ ಹಣ್ಣು ಎಲ್ಲ ಹಾಕೊಂಡಾದ್ಮೇಲೆ ಇದನ್ನ ಚಲೋ ತಂಗ ಒಂದು ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೀವು ನೋಡ್ಬೋದ್ರಿ, ಟೊಮ್ಯಾಟೊ ಎಲ್ಲನೂ ಸಾಫ್ಟ್ ಆಗೈತಿ ಮತ್ತು ಉಪ್ಪು ಖಾರ ಎಲ್ಲನೂ ಚಲೋ ತಂಗಿ ಹೊಂದ್ಕೊಂಡೈತ್ರಿ. ಈಗ ನಾವು ಗ್ಯಾಸ್ನ ಆಫ್ ಮಾಡ್ಕೊಂಡು ಇದನ್ನ ಕಂಪ್ಲೀಟಾಗಿ ತಣ್ಣಗಾಕ ಬಿಡಾತೀವ್ರಿ. ಈಗ ನಾವು ಒಂದು ಮಿಕ್ಸರ್ ಜಾರ್ ತೊಗೊಂಡೀವ್ರಿ. ಈಗ ಈ ಮಿಕ್ಸರ್ ಜಾರಕ್ಕೆ ನಾವು ಟೊಮ್ಯಾಟೊ ಎಲ್ಲನೂ ತಣ್ಣಗಾದ್ಮೇಲೆ ಹಾಕೊಳತ್ತೀವ್ರಿ. ಟೊಮ್ಯಾಟೊ ಚಟ್ನಿನ ನೀವು ಇಮ್ಮಿಡಿಯೇಟಾಗಿ ಬಳಸೋದಾದ್ರೆ ಸ್ವಲ್ಪ ನೀರು ಹಾಕಿ ಇದನ್ನ ರುಬ್ಕೋರಿ. ತೀರಾ ತೆಳ್ಳಗಾಗಬಾರ್ದ್ರಿ, ಸ್ವಲ್ಪ ನೀರು ಹಾಕೊಂಡು ರುಬ್ಕೋರಿ. ಅಕಸ್ಮಾತ್ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋದಾದ್ರೆ ಸ್ವಲ್ಪನೂ ನೀರು ಸೇರಿಸ್ಲಾರ್ದಂಗೆ ಇದನ್ನು ನುಣ್ಣಗೆ ರುಬ್ಕೋಬೇಕ್ರಿ. ಟೊಮ್ಯಾಟೊ ಎಲ್ಲನೂ ರುಬ್ಕೊಂಡಾದ್ಮೇಲೆ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿವ್ರಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೊಂಡಿವ್ರಿ. ಜೀರಿಗೆ ಸಾಸಿವೆ ಎರಡು ಸ್ವಲ್ಪ ಚಟಪಟ ಅಂತ ಸಿಡಿತಿದ್ದಂಗೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋದನ್ನ ಹಾಕೊಂಡಿವ್ರಿ. ಈಗ ಈ ಉಳ್ಳಾಗಡ್ಡಿ ಎಲ್ಲನೂ ಸ್ವಲ್ಪ ಕಲರ್ ಚೇಂಜ್ ಆಗಿ ಮೆತ್ತಗಾಗೋ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಈಗ ಇದಕ್ಕೆ ಒಂದು ಕಡ್ಡಿ ಆಗುವಷ್ಟು ಕರಿಬೇವು ಹಾಕೊಂಡಿವ್ರಿ. ಕರಿಬೇವು ಹಾಕೊಂಡ್ಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಒಂದರಿಂದ ಎರಡು ನಿಮಿಷ ಇದನ್ನ ಫ್ರೈ ಮಾಡ್ಕೊಂಡು ಈಗ ಇದಕ್ಕೆ ಒಂದು ಎರಡು ಚಿಟಿಕೆ ಆಗೋಷ್ಟು ಅರ್ಶಿನ ಪುಡಿ ಹಾಕೊಂಡಿವ್ರಿ. ಅರ್ಶಿನ ಪುಡಿ ಹಾಕೊಂಡು ಚಲೋ ತಂಗಿದನ್ನ ಮಿಕ್ಸ್ ಮಾಡ್ಕೊಂಡು ಆಗಲೇ ನಾವು ಟೊಮ್ಯಾಟೊ ಎಲ್ಲ ರುಬ್ಕೊಂಡಿದ್ವಲ್ರಿ, ಅದನ್ನೆಲ್ಲನೂ ಇದಕ್ಕೆ ಹಾಕೊಳತ್ತೀವ್ರಿ. ನೀವಿಲ್ಲಿ ನೋಡ್ಬೋದ್ರಿ, ಈ ಟೊಮ್ಯಾಟೊ ಎಲ್ಲನೂ ನಾವು ನುಣ್ಣಗೆ ರುಬ್ಕೊಂಡಿವ್ರಿ. ಮತ್ತು ನಾವು ಇದನ್ನು ಸ್ಟೋರ್ ಮಾಡಿ ಇಡಾತಿರೋದ್ರಿಂದ ಇದಕ್ಕೆ ಸ್ವಲ್ಪನೂ ನೀರು ಹಾಕ್ಲಾರ್ದಂಗೆ ರುಬ್ಕೊಂಡಿವ್ರಿ. ನೀವು ಇಮಿಡಿಯೇಟಾಗಿ ಬಳಸೋದಾದ್ರೆ ಹಿಂಗೆ ಒಗ್ಗರಣೆ ಹಾಕ್ಕೊಂಡು ಚಲೋ ತಂಗೆ ಮಿಕ್ಸ್ ಮಾಡಿ ಇದನ್ನು ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಇದನ್ನು ಹಂಗೆ ಡೈರೆಕ್ಟಾಗಿ ಬಳಸ್ಬೋದ್ರಿ. ಅಕಸ್ಮಾತ್ ನೀವು ಇದನ್ನು ಸ್ಟೋರ್ ಮಾಡೋದಾದ್ರೆ ಸ್ವಲ್ಪ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೋಬೇಕಾಗತ್ತೆ ರೀ. ಹಿಂಗೆ ಒಗ್ಗರಣೆ ಎಲ್ಲನೂ ಹೊಂದ್ಕೊಳ್ಳೋ ಹಂಗೆ ಚಲೋ ತಂಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಮ್ಯಾಲೆ ಒಂದು ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಳತ್ತೀವ್ರಿ. ಈಗ ನೀವು ನೋಡ್ಬೋದ್ರಿ, ಇದ್ರೊಳಗಿರುವಂಥ ನೀರಿನ ಅಂಶ ಎಲ್ಲನೂ ಕಡಿಮೆ ಆಗೈತ್ರಿ. ಮತ್ತು ಅಷ್ಟಲ್ರಿ, ಸುತ್ತಲೂ ಚಲೋ ತಂಗೆ ಎಣ್ಣೆ ಬಿಟ್ಕೊಂಡು ಪರ್ಫೆಕ್ಟಾಗಿ ಈ ಚಟ್ನಿ ರೆಡಿ ಆಗೈತ್ರಿ. ಹಿಂಗೆ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚಲೋ ತಂಗೆ ಬೇಯಿಸ್ಕೊಂಡು ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಒಂದು ಏರ್ಟೈಟ್ ಬಾಕ್ಸಿಗೆ ಹಾಕೊಂಡು ಆರಾಮಾಗಿ ಒಂದು ಹದಿನೈದರಿಂದ ಇಪ್ಪತ್ತು ದಿನದ ತನಕ ನೀವು ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ಕೋಬೋದ್ರಿ. ನೋಡಿದ್ರಲ್ರಿ ಎಷ್ಟು ಈಸಿ ಆಗಿತ್ತು ಈ ಟೊಮ್ಯಾಟೊ ಚಟ್ನಿ ಅಂತ. ಈ ಟೊಮ್ಯಾಟೊ ಚಟ್ನಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಮನೆ ಒಳಗೆ ಈ ಟೊಮ್ಯಾಟೊ ಚಟ್ನಿನ ಒಂದು ಸಲ ಟ್ರೈ ಮಾಡಿರಿ. ಮತ್ತು ಅಷ್ಟೇ ಅಲ್ರಿ, ಟ್ರೈ ಮಾಡಿದ್ಮೇಲೆ ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಈ ಟೊಮ್ಯಾಟೊ ಚಟ್ನಿನ ನೀವು ಬಿಸಿ ಬಿಸಿಯಾಗಿರುವಂಥ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡು ಕಲ್ಸ್ಕೊಂಡು ತಿಂತಿದ್ರೆ ಏಕ್ದಮ್ ಮಸ್ತ್ ಇರ್ತೈತ್ರಿ ಟೇಸ್ಟ್. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.